ನೋಡ್ರಿ ಹೆಂಗ್ ಕಾಣಕ್ಕಾಗ್ತೈತಿ. ಬೆಕ್ಕು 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 ತೆಗೀರಿ, ಮೇಡಮ್ ಬರ್ತವ್ರೆ. ಏನ್ ಸರ್ ಫುಲ್ ಟ್ರಿಮ್ ಆಗಿ ಜೋರ್ ರೆಡಿ ಆಗಿದ್ದೀರಿ, ಎಲ್ಲಿಗೆ ಪಯಣ?
Bye Baji bye.
Hi hello ನಮಸ್ಕಾರ, welcome back to my YouTube channel.
YouTube channel.
So ಹೆಂಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ ಅಂತೇಳಿ ನಗ್ ನಗ್ತಾ ಖುಷಿ ಖುಷಿಯಿಂದ ಒಂದು ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನನ್ನ ಜೊತೆ ಆಶ್ಲಿ, ಶೈನು ಮತ್ತು ನಮ್ಮ ಹಸ್ಬೆಂಡ್ ಇದ್ದೀವಿ. ಸೊ ನಾವು ಇವಾಗ ರಾಯಚೂರಿಗೆ ಹೋಗ್ತಾ ಇದ್ದೀವಿ. ರಾಯಚೂರಿಗೆ ಹೋಗಕತ್ತೀವಿ. ಯಾಕೆ ಹೋಗಕತ್ತೀವಿ ಅಂದರೆ ನಮ್ಮ ಚಿಕ್ಕಪ್ಪ ಅಂದರೆ ನಮ್ಮ ಚಿನ್ನನವರ ಮನೆ ಓಪನಿಂಗ್ ಇದೆ. ಸೊ ಹಾಗಾಗಿ ನಾವೆಲ್ಲರೂ ಸೇರಿ ರಾಯಚೂರಿಗೆ ಹೋಗಕತ್ತೀವಿ. ಇನ್ನು ಗುಲ್ಬರ್ಗದಲ್ಲೇ ಇದ್ದೀವಿ, ಇವಾಗ ಬಿಟ್ಟಿದ್ದೀವಿ. ಸೊ ಬನ್ನಿ, ಈ ಒಂದು ನಮ್ಮ ವ್ಲಾಗಲ್ಲಿ ಏನೇನಾಗುತ್ತೆ, ಏನೇನು ಮಾಡ್ತೀವಿ, ಯಾರ್ಯಾರನ್ನ ಮೀಟ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಟೂ ಡೇಸಿಂದ ಕಂಟಿನ್ಯೂ ಆಗಿ, ಟೂ ಅಲ್ಲ ತ್ರೀ ಫೋರ್ ಡೇಸಿಂದ ಕಂಟಿನ್ಯೂ ಆಗಿ ಮಳೆ ಇತ್ತು. ಬಟ್ ಇವತ್ತು ಚೆನ್ನಾಗಿ ಬಿಸಿಲು ಬಿದ್ದದ ಈ ಕಡೆ ಸೈಡ್, ನಮ್ಮ ಗುಲ್ಬರ್ಗ ಸೈಡ್ ಯಾವುದು ಮಳೆ ಇಲ್ಲ ಏನಿಲ್ಲ. ಬಟ್ ಮುಂದೆ ಗೊತ್ತಿಲ್ಲ, ಬೆಳಗ್ಗೆಯಿಂದ ಅಂತೂ ಮಳೆ ಇಲ್ಲ. ನಿನ್ನೆ ಸಾಯಂಕಾಲದವರೆಗೂ ಮಳೆ ಇತ್ತು, ಇಲ್ಲಿ ನೈಟ್ನು ಮಳೆ ಇತ್ತು, ಬಟ್ ಇವಾಗಿಲ್ಲ. ಓ ಹೆಂಗ್ ಕಾಣಿಸ್ತದ ನೋಡಿ ಕ್ಲೌಡ್ ಅಲ್ಲ ಆಶ್ಲಿ? ಇನ್ನ ಗುಲ್ಬರ್ಗನೇ ದಾಟಿಲ್ಲ, ಅವಾಗೇ ನಿದ್ದೆ ಬಂತ. ಹಾ ಇಲ್ಲ ಮೇಡಮ್, ಯಾಕೆ ಆಕಳ್ಸಾಕತ್ತೀರಿ? ಆಯ್ತು, ಆರಾಮ್ಸೆ ಎಲ್ಲಿ ಮಕ್ಕೊಂಡ್ರೆ ಒಂದೇ ಸರಿ ರಾಯಚೂರ್ದಾಗ ಎದ್ದೇಳ್ಬೇಕು ನೋಡು. ಮಕ್ಕೊಂಬಿಡ್ರಿ.
ಹಿಂಗೆ ಕಾಣತ್, ಹಿಂಗೆ ಕಟ್ ಕಾಣ್ತಿರ್ಬೇಕು ಅವಾಗ ನಿದ್ದೆ ಫುಲ್.
ಹಾ, ಹಿಂಗೆ ಕಣ್ಣು ಮುಚ್ಚಿ ಹಿಂಗೆ ತೆಗೆದ್ರಾಗ ರಾಯಚೂರ್ದಾಗ ಇರ್ಬೇಕು.
ಹ್ಮ್
ಗುಲ್ಬರ್ಗ ಯಾ ಯಾತಕ್ಕೆ ಫೇಮಸ್ ಹೇಳಿ ಶೈನ್, ಒಂದ್ ಎರಡು ಹೇಳೆ. ಹ್ಞೂ, ಗುಲ್ಬರ್ಗ ಎದಕ್ಕೆ ಫೇಮಸ್
ಆಶ್ಲಿ
ನೀವು ಹೇಳ್ರಿ, ನೀವು ಇರ್ತೀರಲ್ಲ.
ತೋರ್ದಾಲ್.
ಹ್ಮ್, ತೊಗರಿ ನಾಡ, ತೊಗರಿ ನಾಡ.
ಹಾ, ತೂರ್ ದಾಲ್, ತೊಗರಿ, ತೂರ್ ದಾಲ್ ಸಲಾಗ.
ಮತ್ತ ಕೋಟೆ.
ಗೊತ್ತಿಲ್ಲ.
ಕೆಟ್ಟ ಸುಸ್ತಡಿಗಳು, ಸ್ವಲ್ಪ ಆಕ್ಟಿವೇ ಇರಲ್ಲ. ಬ್ಯಾರೆ ಟೈಮಿಗೆ ಇಷ್ಟು ಚಾವ್ ಮಾಡ್ತಾರಂದ್ರ ಯಪ್ಪೋ, ವಿಡಿಯೋದಾಗ ನೋಡ್ದವ್ರು ಅನ್ಕೋಬೇಕು ನಿಮ್ಮ ಮಕ್ಕಳು ಎಷ್ಟು ಸೈಲೆಂಟ್ ಅರ ಅಂತ. ಕೆಟ್ಟ ಚಾವಡಿ ನನ್ನ ಮಕ್ಕಳು, ವಿಡಿಯೋದಾಗ ನೋಡಷ್ಟು ಸೈಲೆಂಟ್ ಇಲ್ಲ. ನಗ್ರಿ ಸ್ವಲ್ಪ, ನಾಚಿಕಿರ್ಲಾರ್ದವ್ರೆ. ಸೊ ಸ್ವಲ್ಪ ಸ್ನ್ಯಾಕ್ಸ್ ತಂದ್ಕೊಂಡಿದೀವಿ, ತಿನ್ನಕತ್ತೀವಿ. ಇದು ಏನೋ ಒಂದು ಲಡ್ಡು,
ಅಣ್ಣ, ಗುಡ್ ಮಾರ್ನಿಂಗ್.
ಹಲೋ.
ಅಣ್ಣ, ಗುಡ್ ಮಾರ್ನಿಂಗ್.
ಇಲ್ಲ ಅಲ್ಲ, ಇದು ಇದೇನೋ ಬೇರೆ ಲಡ್ಡು ಗೊತ್ತು.
ಅದು ನಡೆದಿಲ್ಲ ಕರೆಕ್ಟ, ನೀ ಬರ್ತೀನಂದಿ ಮತ್ತೆ.
ಅಣ್ಣ, ಅಂದ್ರ ಅದು ಹೆಂಗಾಗ್ಯದಣ್ಣ, ಸ್ಲೋ ನಡ್ದಣ್ಣ.
I don't like.
ಏನೋ ಒಂದ್ ಬೈಟ್ ತಿನ್ನಮ್ಮ.
ಚೆನ್ನಾಗದ. ಇದು ಕವರ್ನಾಗ ಹಾಕಿ. ಅಷ್ಟೇ.
ಯಾವ ಕಲರ್ ಅದ ಅವ್ರ ಕಾರು?
ಏನು?
ತಿಮ್ಮನ್ ಕಾರ್ ಕಲರ್ ಯಾವ್ದು? ವೈಟ್ ಅದ.
ರೇಟ.
ಚಲೋ ಏನೋ ಚೆನ್ನಾಗದ. ಚಕ್ಲಿ ಬೇಕಂತ ತಗೋ ತಂಗಿ ಅಂತ ಅದು ನಾವು
ತಕ್ಲಿಬೇಕು.
ಚಕ್ಲಿ. ಸೊ ನೋಡ್ರಿ, ನಮ್ಮ ಜರ್ನಿ ಹೆಂಗದ ಅಂದ್ರೆ ಚಲೋ ಉಣ್ಕೊಂಡ್ ತಿನ್ಕೊಂತ ಆರಾಮ್ಸೆ ಮಸ್ತ್ ಮಜಾ ಮಾಡ್ಕೊಂತ ಹೊಂಟೀವಿ. ಸೊ ಎಲ್ಲ ಆ್ಯಕ್ಚುಲಿ ಮನೆಯಿಂದನೇ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡಿದ್ದೆ ನಾನು, ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಹೀಗೆ ಅವಾಗವಾಗ ಅದು ಇದು ತಿನ್ಕೊಂತ ಆರಾಮ್ಸೆ ಹೋಗೋಣ ಅಂತೇಳಿ. ಸೊ ಇದೇ ಯರ್ಗೋಳ್ ಗುಡ್ಡ. ನಮ್ಮ ರಾಯಚೂರ್ಗೆ ಹೋಗೋ ಟೈಮಿಗೆ ಯರ್ಗೋಳ್ ಬರ್ತದೆ. ಅದ್ರ ಗುಡ್ಡ ನೋಡಿ ಇದೆ ಹೆಂಗದ. ಸೊ ಇನ್ನ ಹಂಗೆ ಇನ್ನ ಹಂಗೆ ಮುಂದಕ್ಕೆ ಹೋದ್ರೆ ಯಾದಗಿರಿ ಗುಡ್ಡ ಬರ್ತದ. ಇದು ಯರ್ಗೋಳ್ ಗುಡ್ಡ. ಹಂಗೆ ಸ್ವಲ್ಪ ಹಂಗೆ ಇಳ್ಕೊಂಡಿದೀವಿ. ಸೂಪರ್ ಆಗಿದೆ ಎಲ್ಲ ಕ್ಲೈಮೇಟ್, ಫ್ರೆಶ್ ಏರ್. ದುಡ್ಡು ಕೊಟ್ರು ಸಿಗಲ್ಲ ಇಂಥದ್ದೆಲ್ಲ. ನಿಂತ್ಕೋ, ಫೋಟೋ ತೆಗಿತಿ. ಸೊ ಇವಾಗ ಶೈಲು ಶೈಲು ಅಲ್ಲ ಶೈನು, ಆಶ್ಲಿ ಮತ್ತೆ ನಮ್ಮ ಮನೆಯವರು ಜ್ಯೂಸ್ ತೊಗೊಂಬರಕ್ ಹೋಗಿದ್ದಾರೆ. ಯಾದಗಿರಿಯಲ್ಲಿ ಸ್ಟಾಪ್ ಆಗಿದ್ದೀವಿ ಇವಾಗ. ಸೊ ಸ್ವಲ್ಪ ಜ್ಯೂಸ್ ಕುಡಿದ್ರೆ ಸ್ವಲ್ಪ ಎನರ್ಜಿ ಬರುತ್ತೆ, ಮತ್ತೆ ಜೋಶ್ ಹಂಗೆ ಮತ್ತೆ ನಾವು ಜರ್ನಿ ಮಾಡ್ಬೋದು ಅಂತೇಳಿ ಸ್ವಲ್ಪ ಜ್ಯೂಸ್ ಕುಡಿಯೋಕ್ಕೆ ಗಾಡಿನ ನಿಂದ್ರಿಸಿದ್ದೀವಿ ಇಲ್ಲೇ ಯಾದಗಿರಿ ಹತ್ರ. ಅಲ್ಲಿ ಹೋಗಿದ್ದಾರೆ ನೋಡಿ, ಎಸ್ ಎಸ್ ಕ್ಯೂ ರೆಸ್ಟೋರೆಂಟ್ ಹತ್ರ ಜ್ಯೂಸ್ ಸಿಗುತ್ತೆ, ಅಲ್ಲೇ ಹೋಗಿದ್ದಾರೆ. ಕಾಣಿಸ್ತಾ ಆಯ್ತಾ ಇಲ್ಲ ಆಶ್ಲಿ ಇಲ್ಲಿ ನಮ್ಮ ಮನೆಯವ್ರ ಫೋನಲ್ಲಿ ಮಾತಾಡಕತ್ತಾನ, ಆಮೇಲೆ ಶೈನ್ ಆಶ್ಲಿ. ಸೊ ನಮ್ಮ ಗಾಡಿ ಪಾಪ ವರ್ಷ ಇಲ್ಲ, ಮಳೆ ಬಂದೆಲ್ಲ ಗಲೀಜಾಗಿ ಹೋಗ್ಬಿಟ್ಟದ. ಸೊ ಎಷ್ಟು ಟ್ರಾಫಿಕ್ ಅದ, ಫುಲ್ ಗಾಡಿ ಹಂಗೆ ರನ್ನಿಂಗ್ ಅಲ್ಲ ಅದಾವ, ಹೋಗಾಕತ್ತಾರ. ಹೋಗ್ಲಿ ಹೋಗ್ಲಿ, ನಾನು ಗಾಡಿ ಒಳಗಡೆ ಕುಂತು. ಸೊ ಕಾಣಿಸಾಕತ್ತಾರಲ್ಲ, ಹೋಗಾಕತ್ತಾರ ನೋಡಿ. ಜ್ಯೂಸ್ ತೊಗೊಂಡ್ ಬಾ ಅಂತ ಹೇಳಿದ್ದೀನಿ. ಆ್ಯಕ್ಚುಲಿ ಪೈನಾಪಲ್ ಇಲ್ಲ ಆರೆಂಜ್ ಎರಡರಲ್ಲಿ ಯಾವುದಾದ್ರೂ ಓಕೆ. ಹೋಗಿ ಫಿಫ್ಟೀನ್ ಮಿನಿಟ್ಸ್ ಆಯಿತು. ಇವ್ರೇನು ಜ್ಯೂಸ್ ತರಕ್ಕೆ ಹೋಗಿದಾರ ಏನು ಅಂಗಡಿನೇ ಕೊಂಡ್ಕೊಂಡು ಬರಕ್ಕೆ ಹೋಗಿದಾರ ಗೊತ್ತಿಲ್ಲ. ಕುಂತು ಸಾಕಾಗೋಯ್ತು ನನಗಂದ್ರೆ. ಬೇಗ ಬರ್ತಾನೆ ಇಲ್ಲ, ಕಾಣಿಸ್ತಾನೂ ಇಲ್ಲ. ಬರ್ತಾರೆ ಬರ್ತಾರೆ ಅಂತ ವೇಟ್ ಮಾಡಕತ್ತೀನಿ, ಇನ್ನೂ ಬರಲ್ಲಾಗ್ಯಾರ. ಬೇರೆ ಬೇಗ ಊರಿಗೆ ಬೇರೆ ಹೋಗ್ಬೇಕು, ಬೇಗ ಬನ್ರಿ. ಎಲ್ಲಿದ್ದೀರಾ ಶೈನು, ಆಶ್ಲಿ, ದಾದಾಜಿ?
ಇಲ್ಲ. ನಿಂದ ಫ್ಲೇವರ್ ಬಾ.
ವಾಟರ್ ಮೆಲನ್.
ಆಶ್ಲಿದು
ಆಶ್ಲಿಂದು ಚಿಕ್ಕು, ನಂಗೆ ವಾಟರ್ ಮೆಲನ್.
ಚಿಕ್ಕುನಾ? ನಿನಗಮ್ಮ ನೀ ಸ್ವಲ್ಪ ಕುಡಿ, ಸ್ವಲ್ಪ ಕುಡಿ,
ಅಲ್ಲ ಅಲ್ಲಪ್ಪ, ಅಲ್ಲ ಅಲ್ಲ.
ದಾಡಾನಿ ಮಮ್ಮಿ, ಅದು ಹಂಗಲ್ಲ, ಅದಕ್ಕೆ ಮ್ಯಾಲ್ ಮಾಡ್ಬೇಕು.
ಒಂದ್ ಸಿಬ್ಬಿ ಬೇಡ. ಆಯ್ತಾಯ್ತು, ನೀನ್ ಕುಡಿ. ಚಿಯರ್ಸ್. ಶೈನ, ನಿಂಗೆ ವಾಟರ್ ಮೆಲನಾ?
ಹ್ಮ್
ಹೆಂಗದ ಟೇಸ್ಟ್?
ಯಮ್ಮಿ.
ನಿಧಾನ ನಿಧಾನ. ಆಶ್ಲಿ, ಯಾಕೆ ಚಿಕ್ಕ ತಗೊಂಡೆ?
ಸೂಪರ್. ನಂಗೆ ಚಿಕ್ಕು ಇಷ್ಟ.
ಚಿಕ್ಕನೇ ಇಷ್ಟ. ಜನ ತಗೊಂಡಿವಿ, ನಮ್ಮ ಹಸ್ಬೆಂಡ್ ತಗೊಂಡಿಲ್ಲ.
ಹ್ಮ್
ಟಿಲ್ ಇಲ್ಲಿವರೆಗೂ ಮಳೆ ಯಾವುದು ಬಂದಿಲ್ಲ, ಬಟ್ ಇನ್ನೂ ಸ್ವಲ್ಪ ಮುಂದೆ ಹೋಗಿದ ತಕ್ಷಣ ಫಾಸ್ಟಾಗಿ ಮಳೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಮಳೆ ಶುರು ಆಯಿತು ನೋಡ್ರಿ. ಇಂಥ ಮಳೆ, ಇಷ್ಟು ಜೋರ್ಸೆ ಮಳೆ ಅಂದರೆ ಅಷ್ಟು ಜೋರ್ಸೆ ಮಳೆ ಸ್ಟಾರ್ಟ್ ಆಯಿತು. ನಾನು ಅಂದ್ಕೊಳ್ತಾ ಇದ್ದೆ ರಾಯಚೂರಲ್ಲಿ ಸಹ ಮಳೆ ಬರ್ತಾ ಇದೆ ಅಂತೇಳಿ, ಬಟ್ ರಾಯಚೂರಲ್ಲಿ ಏನು ಮಳೆ ಬಂದಿಲ್ಲ. ಶಕ್ತಿನಗರ್, ಕೃಷ್ಣ, ಆಮೇಲೆ ಕೃಷ್ಣ ಬ್ರಿಡ್ಜ್ ಅದೆಲ್ಲ ಅಲ್ಲಿವರೆಗೂ ಸಹ ಮಳೆ ಬರ್ತಾಯಿತ್ತು. ಅದಾದಮೇಲೆ ಮಳೆ ಆ ಕಡೆ ಇರಲಿಲ್ಲ. ಸೊ ಮಳೆನ ಚೆನ್ನಾಗಿ ಫುಲ್ ಎಂಜಾಯ್ ಮಾಡ್ಕೊತ ಕ್ಲೈಮೇಟ್ ವೆದರ್ನ ಆರಾಮ್ಸೆ ಜರ್ನಿ ಮಾಡ್ಕೊಂಡು ಹೋದ್ವಿ.
ಸೊ ಬಂತು ಬಂದ್ವಿ, ಫೈನಲಿ ರೀಚ್ ಆದ್ವಿ. ಫಂಕ್ಷನ್ ಎಲ್ಲ ಮುಗ್ದೈತಿ ಆಲ್ರೆಡಿ. ಹೋಗಿ ಜಸ್ಟ್ ಗಿಫ್ಟ್ ಮಾಡಿ ಊಟ ಮಾಡಿ ಬರೋದಷ್ಟೇ ಕೆಲಸ ಇವಾಗ.
ಇನ್ನ ವೈಟ್ ಶರ್ಟ್ ಹಾಕೊಂಡು.
ಕಾಣ್ಸಕತ್ತದ? ಹಾ, ಫುಲ್ ರಶ್ ಅದ. ನೋಡ್ರಿ ನಮ್ ಗೀತಾ ನೋಡ್ರಿ, ಬಹಳ ದಿನ ಆದ್ಮೇಲೆ ಮೀಟ್ ಮಾಡಕತ್ತೀವಿ. ನಮ್ ಚೈಲ್ಡ್ಹುಡ್ ಫ್ರೆಂಡ್ ಮೆಮೊರೀಸ್ ಮರ್ತೋಗಿದೇನ?
ರಾಣಿ ಅಲ್ಲಿಗೆ ಹೋಗಿ ಬೆಟ್ಟಾಗಿ ಬಂದೆ ಮುಂಬೈ.
ಬೆಟ್ಟಕ್ ಬಂದಿ ರಾಣಿನ ಹತ್ರ ಆರಾಮಳ? ನಮ್ ತಂಗಿ ಕ್ಯೂಟಿ ಪೈ. ಯಾಕ್ ತೆಗಿ ಬರ್ತ? ಅಯ್ಯೋ, ಅವನು ಚಲೋ ಇಲ್ಲ ನೋಡಕ್ಕ, ಹಂಗೆ ನೋಡ್ತಾ ಇರು. ನಾನು ಹೇಳ್ ನಮ್ ವಿಡಿಯೋದಾಗ ಏನಾನ ಹೇಳ್ ಸ್ವಲ್ಪ. ಅಕ್ಕ, ನನ್ ಬಗ್ಗೆ ಒಂದೆರಡು ಒಳ್ಳೆ ಮಾತು ಹೇಳು ವಿಡಿಯೋದಾಗ. ರೋಸಿ ಅಂದ್ರೆ ಏನಂತ ಅನ್ನೋದು ಒಳ್ಳೆ ಮಾತು ಹೇಳಕ್ಕ ಎರಡು. ಗುಡ್ ಫ್ರೆಂಡ್ ಅಲ್ಲ, ಒಳ್ಳೆ ತಂಗಿ ಏನೋ ಒಂದ್ ಹೇಳಕ್ಕ, ಕೇಳಕತ್ತಿದ್ ಬಾಯ್ ಬಿಟ್ಟು ನನ್ ಬಗ್ಗೆ.
ನೀ
ನೀ ಹೇಳ, ಹೇಳ್ಕೊಡೋದ್ ಬೇಡ. ನಮ್ ತಂಗಿ ಅಲ್ಲ, ನಮ್ ತಂಗಿ ನನ್ನ ಪದಗಳಲ್ಲಿ ವರ್ಣಿಸಲ್ಲ ಅಲ್ಲರೇ. ಸರಿ ಆಯ್ತು, ಊಟ ಮಾಡಿದ್ರಕ್ಕ? ಹಾ ಆರಾಮ್ ಅತ್ತೆ, ಆರಾಮ್, ನೀವ್ ಆರಾಮ?
ದೊಡ್ಡಮ್ಮ ಆರಾಮಿದ್ದೀರಿ? ನಾನು ಆರಾಮಿದ್ದೀನಿ. ಬರ್ರಿ, ನಾನು ವಿಡಿಯೋದಾಗ ಹಾಕ್ತೀನಿ ಇವತ್ತು. ನೀನು ಪಾಪ ಆರಾಮಿದ್ದೀರಿ? ನಮ್ಮ ಅಣ್ಣ, ನಮ್ಮ ದೊಡ್ಡಮ್ಮ. ಹಾಯ್ ಮಾಡ್ರಿ ದೊಡ್ಡಮ್ಮ. ಹಾಯ್. ಹಲೋ ಹಲೋ, ಯಾಕೆ ಅಳಕತ್ತಾಳ ಕ್ಯೂಟಿ? ಆರು ಮಮ್ಮ, ನೀ ಎಷ್ಟು ಕಿ- ಚಂದ ಕ್ಯೂಟ್ ಬಟ್ಟೆ ಹಾಕೊಂಡಿದ್ದಲ್ಲ. ಮಮ್ಮಿ ಮಗಳು ಏನ್ ಫುಲ್ ಸೇಮ್ ಟು ಸೇಮ್ ಹಾಕೊಂಡಿರಿ. ನಿಂದು ಆಶ್ಲಿನ್ ಫೋಟೋ ತೋರಿಸ್ತೀನಿ ರೀಟಾ, ಒಂದು ಸಣ್ಣದು ಸೇಮ್ ಇಕ್ಕಿ ನಂಗೆ.
Hi madam, say hi.
Hi hi
Hi everyone.
hi ಯಾರು?
Hi madam.
Hi ಅನಿ, ಕ್ಯೂಟಿ ಅನಿ. ವಾ, ಎಷ್ಟು ಚಂದ ಕಾಣ್ತಾರೆ ದೀಪಾ.
ಯಾಕೆ ಇಷ್ಟೊತ್ತಾಯ್ತಲ್ಲ?
ಏ, ಆರಾಮ್ಸೆ ಬಂದ್ವಿ. ಓಡಾಡಿ ಬಡಾಡ್ದಿ ನೀರ್ ಕೊಡ್ಬೇಕು ಅಕ್ಕಗ. ಹೆಂಡತಿ ಬಂದ್ಮೇಲೆ ಅಕ್ಕನ್ ಮರ್ತ್ರ ಹೆಂಗ? ಹೆಂಡತಿ ಬಂದಳ ಅಂತ ಅಕ್ಕನೇ ಮರೆಯೋದು.
ಮತ್ತೆ ಮತ್ತೆ
ಏ, ನಮ್ದು ವಿಡಿಯೋಸ್ ಎಲ್ಲ ನೋಡಿದ್ರಿ ನೀವು? ಮದ್ವಿದು ಮದ್ವಿ ವಿಡಿಯೋ ನೋಡಿದಿ? ನೋಡಿಲ್ಲ. ನೀನ್ ನೋಡಿದಿ? ನೋಡಿದಿ?
ನೋಡಿ, ಚಂದ ಐತೆ.
ಚೆನ್ನಾಗಾಯ್ತಾ? ನೀನು ಡ್ಯಾನ್ಸ್ ಭಾರಿ ಮಾಡ್ತಿ, ಮಸ್ತ್ ಮಾಡ್ತಿ ಡ್ಯಾನ್ಸ್.
Thank you.
ಪದ್ದನಾ? ಆಯ್ತು ಆಯ್ತು, ಮುಗೀತು. ಎಲ್ಲಿ ನಿನ್ ಮಗ? ಹಾಯ್ ಆಂಟಿ, ಆರಾಮಿದ್ದೀರಾ?
ಹಾ, ಆರಾಮ.
ಯಾರ್ಯಾರು ಬಂದಿರಿ?
ಅವಾಗೆ ಬಂದೀವಿ ನಾವು ಬಂದ್ ಮತ್ತೆ.
ಅಲ್ಲ, ಯಾರ್ಯಾರು ಬಂದಿರಿ?
ನಾ ಅಂಕಲ್ ನಾಯ್ಕ್.
ಸುರೇಖ ಕರ್ಕೊಂಡ್ ಬರ್ಬೇಕಾಗಿತ್ತು.
ಸೂರ್ಯಕಾಗ ಡ್ಯೂಟಿ ಚುಟ್ಟಿ ಕೊಡಲ್ಲ ಹೋಗ್ಯಾನ.
ಕೊಡಲ್ಲ ಆಗ್ಯಾರ. ಎತ್ಕೋ ಎತ್ಕೋರೇ. ಏ ದೊಡ್ಡ ಪಪ್ಪನ ಎತ್ಕೋ.
ನಮ್ ಕಡೆ ಅವಾಗ ಒಂದ್ ಜೊತೆಗೆ ಬರ.
ಏ ಡಾರ್ಲಿಂಗ್, ಎಲ್ಲ ನಿಮ್ಮಣ್ಣ ಬಿಡಪ್ಪ ಸ್ವಲ್ಪ.
ಬರ್ತೀರಾ?
ಗೀತಾ ಬೈತಾಳೆ ಇವಾಗ, ಎಲ್ಲರನ್ನ ಹಾಕಿದ್ ನಮ್ನ ಹಾಕಿಲ್ಲ ಅಂತ.
ಆಯಿ ನಮ್ ಚಾನಲ್ ತೋರಿಸಿದೆ ರೋಜ್ ಆಂಟಿ ನೋಡಿ ಹೆಂಗ ಹಾಕ್ಯಾಳ ಅಂತ. ಹಾಯ್ ಹಾಯ್ ಅಕ್ಕ, ಆರಾಮಿದ್ದಕ್ಕ?
ಹಾಯ್ ಅಶ್ವಿನಿ, ಆರಾಮಿದ್ ನಡಿ ನಡಿ ಮೇಲೆ.
ಇದು ಬೆಡ್ರೂಮಾ?
ಸೊ.
Very nice. This is hall. This is kitchen. Hmm. One more bedroom. ಒಂದು ನೋಡಕತ್ತೀಯ ನೀನು?
Hi hi, hello hello beautiful girls, hi hi.
ನನ್ನ ಜೊತೆಗೆ ರೊಟ್ಟಿ ತಿನ್ನಕತ್ತಿದ್ದ.
ರೊಟ್ಟಿ ಬೇಕಾ ನಿನಗ?
ಬೆಲ್ಲ ಹೋಳಿಗೆ ತಿನ್ನಕ ನಾ ಮತ್ತೆ ಆರಾಧ್ಯ ರೊಟ್ಟಿ ತಿನ್ನಕತ್ತೀವಿ.
ಏನ್ ಬೇಕು?
ರೊಟ್ಟಿ ಬೇಕಾ?
ಇದು ರೊಟ್ಟಿ ತಿಂತಾರ.
ಗರೇಶನ್ ಹಾಯ್ ದೀಪತಿ, ಹಾಯ್.
ಹಾಯ್.
ರೊಟ್ಟಿ ಚಲೋ. ಹಾಯ್ ಅಜೇಶ್, ಹಾಯ್ ಹಾಯ್. ಅಕ್ಕಿ ನೋಡಕತ್ತಾಳ ನೋಡು ದಿಶಾ.
ದಿಶಾ.
Hi.
ಮನೆ ಏನ್ ಮಾಡ್ತಾನ ಮಾಮ? ಅಕ್ಕ ನೋಡ್ದಂಗೆಲ್ಲ ಹಾಯ್ ಮಾಡು.
ನೋಡಿ ಅಲ್ಲ, ಹಾಯ್ ಮಾಡಿ ಮಾಡಿ ಕೈಯ ಮೇಲೆ. ಹಲೋ.
ಊಟ ಮಾಡ್ದಾರೆ.
ಆರು
ಚಾಯ್ ಕೊಡಮ್ರೆ ಬರ್ತೇನೆ.
ನನ್ ಯಾರಮ್ಮ ಎಂತ ಚಾಯ್ ಕುಡಿತೀರಿ?
ಕಾಫಿ ಅಮ್ಮ, coffee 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 coffee.
ಇವಾಗ ಅವ್ರು ಚಾ ಕುಡ್ದು ಬಂದಾರ, ನೀ ಎಂತ ಕಾಫಿ ಕುಡಿಸ್ತೇಳ? ಹಾ, Coffee ಅಲ್ಲದ ಸಿರೋ ಫಿಲ್ಟರ್ ಕಾಫಿನ ಯಾವ ಕಾಫಿ ಕುಡಿಸ್ತಾರೆ ಹೇಳು?
ಆಯ್ ಕಾಫಿನೇ. ಕಾಫಿ.
ಕಾಫಿ ಎಂತ ಕಾಫಿ ಕುಡಿತೆ?
ಅದು ಯಾವ್ದು
ಯಾವ್ದು ಕಾಫಿ?
ಪುಷ್ಪ ಚಾಯ್ ಹಿಂಗ ಅನ್ನಲ್ಲ.
ಹ್ಮ್ ಹ್ಮ್ ಆ ಚಾ ಇಲ್ಲ ಬಂಗಾರಿ, ಶಣ್ಣು ಬಂಗಾರಿ. ಆ ನೋಡಿ.
ಹಾಯ್ ಮಾಡಿ, ಹಾಯ್ ಮಾಡಿ ಬ್ರೋ, ಹಾಯ್ ಮಾಡಿ. ತೋರ್ಸು ಬಾಡಿ ತೋರ್ಸು.
ಏ ಬಾಡಿ ತೋರ್ಸು.
ಈಗ ಹೆಂಗ್ ಮಾಡಿ ಬಾಡಿ ತೋರ್ಸು.
ನೀ ಏನು ಗುಲ್ಬರ್ಗ ವಾಡಿ ನೀರ್ ಕುಡ್ದನವ?
ಆಯ್ತು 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 ಮಗ.
ಏನಾದ್ರೂ ಹೇಳೆ ನನ್ ಬಗ್ಗೆ ಒಂದೆರಡು ಒಳ್ಳೆ ಮಾತು. ಪಿಂಕಿ ಬಾ ಹಾಕ್ಮ.
ನಮ್ ರೋಜಿ ಆಂಟಿ ಬಹಳ ಒಳ್ಳೆಕಿ.
ಎಷ್ಟು ಒಳ್ಳೆಕಿ
ಏನೋ ಬೈ ಮಿಸ್ ಬೇರೆಯವರು ಮಿಸ್ ಆಗಿದೆ ಅಷ್ಟೇ ನಮ್ಗೆ ಮಿಸ್.
ಅಲ್ಲ, ನಾನು ಒಳ್ಳಕ್ಕೆ ಅಂತ ಎಷ್ಟು ಒಳ್ಳಕ್ಕೆ ಅಂತ ಹೇಳೆ. ನಿಮ್ಮ ಅಕ್ಕ ಹೇಳ, ನಾ ಒಳ್ಳಕ್ಕೆ ಹೇಳೆ. ಹೂ ಹೂ ಮಳೆ ಮಳೆ ಮಳೆ. ಸೊ ಫಂಕ್ಷನ್ ಮುಗಿಯೋವರೆಗೂ ಯಾವುದೇ ಮಳೆ ಬರಲಿಲ್ಲ. ಫಂಕ್ಷನ್ ಎಲ್ಲ ಮುಗ್ದಾದ್ಮೇಲೆ ಮಳೆ ಬಂತು. ಕ್ಲೈಮೇಟ್ ಸೂಪರ್ ಆಗಿದೆ. ಆಯ್ ಬಂಗಾರಿ. ಸುಮ್ಮ ಈ ಡ್ರೆಸ್ ಎಲ್ಲೋ ನೋಡ್ದಂಗದ ಸುಮ, ಈ ಡ್ರೆಸ್ ಎಲ್ಲೋ ನೋಡ್ದಂಗದ ಸುಮ, ಈ ಡ್ರೆಸ್ ಎಲ್ಲೋ ನೋಡ್ದಂಗಿದೆ, ಗೊತ್ತಾಗ್ತಾ ಇಲ್ಲ.
ಅಕ್ಕ ನಿಂದನ ಚಂದ.
ಕೂದಲೆಲ್ಲ ರಬ್ಬರ್ ಸಿಕ್ಕಿಲ್ಲ, ಅದಕ್ಕೆ ಇಷ್ಟು ದೊಡ್ಡ. ಹೆಂಗ್ ಕಾಣಿಸ್ತಾ ಇದೀನಿ ಸಾಗರ್ ಜಡೆಯಲ್ಲಿ? ಆರು ಹೆಂಗ್ ಕಾಣ್ಸಾಕತ್ತೀನಿ ಹೇಳು? ಚೆನ್ನಾಗ್ ಕಾಣ್ಸ. ವಾವ್, ತೋರ್ಸ್ ಆರನ್ ತೋರ್ಸ್. ಆರು ಹೆಂಗ್ ಕಾಣ್ಸಾಕತ್ತೀನಿ? ರೋಹನ್, ಏ ರೋಹನ್ ಹೆಂಗ್ ಕಾಣ್ಸಾಕತ್ತೀನಿ?
ರೋಹನ್ ದೊಡ್ಡ ಮಮ್ಮಿ ಹೆಂಗ್ ಕಾಣ್ಸಕತ್ತಾರ ಕಂದ?
ಸೂಪರ್ ಸೂಪರ್ ಸೂಪರ್.
ಈ ಕಡೆ ನನಗ್ ತೋರ್ಸ್ ಕಂದ, ನನಗ್ ತೋರ್ಸ್.
ಅಲ್ಲಿ ತೋರ್ಸ್ ಅಲ್ಲಿ ತೋರ್ಸ್ ಅಲ್ಲಿ ತೋರ್ಸ್ ಅಲ್ಲಿ ತೋರ್ಸ್. ಸೂಪರ್ ನೀ ಮಾಡಲ್ಲ. ಸೂಪರ್ ಸೂಪರ್
ಅಲ್ಲಿ ಎಲ್ಲ ಎಲ್ಲ.
ಹೇಳು ಮಾಡ ಮಗ. ಸೂಪರ್. ಸರಿ ಅಲ್ಲನ? ಏ ಸರಿ ಅಲ್ಲನ? ಸರಿ ಸರಿ ಎಲ್ಲೋ ಸರಿ ಕರಿ ಚರಿ ಕರಿ ಚರಿ ಏನು ಚರಿ ಚರಿ ಪಾಪು
ಶಿವ ಆಕಿನ ತಲಿ ಕಟ್ಸಿರ್ಸ.
ಚರಿ ಅಲ್ಲ ನಮ್ಮ ರೋಹನ್ ಎಲ್ಲ ರೋಹನ್ ರೋಹನ್ ಎಲ್ಲ ರೋಹನ್ ಕರಿ ರೋಹನ್ ಎಲ್ಲ.
ಸ್ಟ್ರಾಂಗ್ ಕಾಫಿ ಅಥವಾ ಬಿಸ್ಕೆಟ್, ಅವಲಕ್ಕಿ, ಚಕ್ಲಿ ವಿತ್ ಬಿಸಿ ಬಿಸಿ ಕಾಫಿ. Thank you Suma ಅವರೇ. ಮತ್ತೆ ರುಚಿಕರ ಪೇಡ.
Thanks ಅಪ್ಪ.
ಪೇ- ಅಲ್ಲ, ಅವಳು ನಮಗೋಸ್ಕರ ಕೊಟ್ಟಿದ್ದಾಳೆ. Thank you so much. ಕುಡೀರಿ.
ತಗರೇ ಹುಡುಗರೆ, ಅಲ್ಲಿ ಯಾರ್ದೊಂದು ಕಪ್ಪ ಅದಲ್ಲ.
ನಂಗ
ಹ್ಮ್ ತಗೋ. ಕರೆಕ್ಟ್ ತಗ.
ನಿನ್ನ ಅದ್ರಾಗ ಸ್ವಲ್ಪ ಮಂದಿ ಇರ್ತಾರ.
ಏನ್ರಿ ತಾವು ಶ್ರೀಮಂತ ಕಂಡಂಗೆ ಕಾಣಿಸಕತ್ತೀನಿ, ನಾನು ಬಡವ ಕಂಡಂಗೆ ಕಾಣಕತ್ತೀನಿ.
ನೀನೇ ರಿಚ್ ಅಕ್ಕ.
ನನ್ನ ತಂಗಿ ರಿಚ್.
ನಮ್ಮ ಅಕ್ಕನೇ ರಿಚ್, ಗೌರ್ಮೆಂಟ್ ಜಾಬ್ ಐತ್.
ಇಲ್ಲ, ನಮ್ಮ ತಂಗಿ ರಿಚ್.
ಗೌರ್ಮೆಂಟ್ ಜಾಬ್ ಐತ್, ನಮ್ಮ ಅಕ್ಕನೇ ರಿಚ್.
ರೇಟ ಕಪ್ತಾರೇಟ ನೀ ಕೊಡ್ದೆ.
ಇಲ್ಲ ಇಲ್ಲ ಇಲ್ಲ, ನಮ್ಮ ತಂಗಿನೇ ರಿಚ್.
ನಮ್ಮ ಅಕ್ಕನೇ ರಿಚ್ ಗೌರ್ಮೆಂಟ್.
ಅಲ್ಲ, ನಮ್ಮ ತಂಗಿನೇ ರಿಚ್.
ನಮ್ಮ ಅಕ್ಕನೇ ರಿಚ್.
ಇಲ್ಲ, ನಮ್ಮ ತಂಗಿ ರಿಚ್.
ನಮ್ಮ ಅಕ್ಕನೇ ರಿಚ್.
ಇಲ್ಲ, ನಮ್ಮ ತಂಗಿ ರಿಚ್.
ನಮ್ಮ ಅಕ್ಕನೇ.
ಇವ್ರಿಬ್ಬರಿಗೆ ನಾನೇ ರಿಚ್.